ಈಗಾಗಲೇ ಒಂದು ವಾರದಿಂದ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ರೈತರು ಕಬ್ಬಿನ ಬೆಲೆ ನಿಗದಿಪಡಿಸುವಂತೆ ಮೂರು ಸಾವಿರದ ಐದುನೂರು ರೂಪಾಯಿಯನ್ನ ಘೋಷಿಸಬೇಕಂತೆ ಎಲ್ಲ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಈ ನಿದ್ರಾಮಯ ಸರ್ಕಾರ ಇನ್ನೂ ಕಣ್ಣು ತೆಗಿತಾ ಇಲ್ಲ, ಮಲಗಿಬಿಟ್ಟಿದ್ದಾರೆ. ಈ ಸರ್ಕಾರಕ್ಕೆ ಮೂರು ಬಿಟ್ಟ ಸರ್ಕಾರ ಅಂತ ಹೇಳ್ಬೋದು, ಮಾನ ಮರ್ಯಾದೆ ನಾಚಿಕೆ ಇಲ್ಲದ ಸರ್ಕಾರ ಅಂತ ಹೇಳ್ಬೋದು. ಬೆಳಗಾವಿ ಜಿಲ್ಲೆಯ ಉಸ್ತುವಾರಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾಕಂದ್ರೆ ಅವರು ಸುಮಾರು ನಾಲ್ಕೈದು ಫ್ಯಾಕ್ಟರಿಗಳದಾವ. ರೈತರ ಬಗ್ಗೆ ಒಂದು ಕಿಂಚಿತ್ತು ಅವರಿಗೆ ಕಳಕಳಿ ಇಲ್ಲ ಅಂತ ಈ ಮೂಲಕ ನಮ್ಗೆ ಗೊತ್ತಾಗ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ನಾಳೆ ಇವತ್ತು ಸಂಜೆವರೆಗೆ ಏನಾದ್ರು ಘೋಷಣೆ ಮಾಡದೇ ಇದ್ರೆ ನಾಳೆ ರಾಜ್ಯಾದ್ಯಂತ ಬಂದ್ ಕರೆ ಮಾಡುವುದಕ್ಕ ಕನ್ನಡಿಗರ ಶಕ್ತಿ, ರೈತರ ಶಕ್ತಿ ನಮ್ಮ ಮುಂದೆ ತೋರಿಸಬೇಕಾಗತ್ತೆ. ಕೂಡಲೇ ಸಂಜೆ ಒಳಗೆ ರೈತರ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇ ಈಡೇರಿಸಬೇಕಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ರಾಜ್ಯಾದ್ಯಂತ ಬಂದ್ ಕರೆ ಮಾಡುವುದಕ್ಕ ಕನ್ನಡಿಗರ ಶಕ್ತಿ, ರೈತರ ಶಕ್ತಿ ನಮ್ಮ.
ಒಂದು ವಾರದಿಂದ ರೈತರ ಹೋರಾಟ ನಡೆದಿದ್ದಕ್ಕ ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲಾ ರಾಜಕಾರಣಿಗಳಾಗಿರ್ಬೋದು, ತಾವೆಲ್ಲ ನೋಡ್ಕೊಂತು ಕಣ್ಣು ಮುಚ್ಕೊಂಡ್ ಕುಂತಿದ್ರಿ ಅಂತ ನಾವು ತಿಳ್ಕೊಬೇಕಾಗಿದೆ. ಯಾಕೆಂದ್ರೆ ಸುಮಾರು ಒಂದು ವಾರದಿಂದ ಹೋರಾಟ ನಡೆದ್ರು ಕೂಡ ಯಾರು ಆ ಕಬ್ಬಿಗೆ ಬೆಲೆನೇ ಇಲ್ಲ, ಆ ತರ ಮಾಡ್ಬಿಟ್ಟಿದ್ರಿ. ನಿಮ್ಮ ಫ್ಯಾಕ್ಟ್ರಿಗಳು ನಿಮ್ಮ ಫ್ಯಾಕ್ಟ್ರಿಗಳು ನೀವು ನಡೆಸ್ಬೇಕಾದ್ರೆ ಕಬ್ಬು ರೈತರು ಕಬ್ಬು ಕೊಟ್ರೆ ನಿಮ್ಮ ಫ್ಯಾಕ್ಟ್ರಿ ನಡೀತಾವು. ರೈತರು ಕಬ್ಬು ಕೊಡ್ಲಿಲ್ಲ ಅಂದ್ರ ನಿಮ್ಮ ಫ್ಯಾಕ್ಟ್ರಿ ಹೆಂಗ್ ನಡಿಬಹುದು? ನಾವು ಕೇಳ್ಕೊಬೇಕಾಗ್ತಿದೆ ನಾವು ಕೇಳ್ಕೊಬೇಕಾಗ್ತಿದೆ ಯಾಕಂದ್ರ ಬೆಳಗಾವಿ ಎಲ್ಲಾ ರಾಜಕಾರಣಿಗಳು ಫ್ಯಾಕ್ಟ್ರಿ ಅದಾವು, ಎಲ್ಲಾ ರಾಜಕಾರಣಿಗಳು ಫ್ಯಾಕ್ಟ್ರಿಗಳು ಇದ್ದು ಕೂಡ ನೀವು ಏನ ಕಬ್ಬಿಗೆ ಬೆಲೆನೇ ಇಲ್ಲ ಅಂತ ಕಚರಾ ರೇಟ್ ಅನ್ನು ಕೂಡ ಮಾಡಿದ್ರಿ. ಏನು ಬೆಳಗಾವಿ ಶಾಸಕರಾಗಿರ್ಬೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ಎಲ್ಲ ಫ್ಯಾಕ್ಟ್ರಿ ಮಾಲಕರಿಗೆ ನಾನು ಮಾತಾಡ್ಕೊಂಡು ಆಮೇಲೆ ಮಾತಾಡ್ತೇನೆ ಅಂತ ಹೇಳಿ. ಮತ್ತು ನಿಮ್ದು ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿ ಕಿಲಿ ಹಾಕೊಂಡು ಮನೆಯಲ್ಲಿ ಹೋಗ್ರಲ್ಲ, ನೀವು ರಾಜೀನಾಮೆ ಕೊಟ್ಟು ಮನೆಯಾಗ ಕುಂತ್ಕೊಳ್ಳಿ. ನಿಮ್ಗೆ ಮಾತಾಡಕ್ ತಾಕತ್ತಿಲ್ಲ ಅಂದ್ರೆ ಯಾಕೆ ರಾಜಕಾರಣಿಗೆ ಒಳಗ್ ಬರ್ತಾ ಇದ್ರಿ ನೀವು? ಜನರನ್ನ ಓಟು ತಗೊಂಡು ಜನರ ಹಿಂದಿರ್ಬೇಕನ್ನುವಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಬೆಳಗಾವಿ ಶಾಸಕರಾಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸತೀಶ್ ಅಣ್ಣ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿ, ನೀವು ಏನೋ ಬಾಯಿ ಬಿಡ್ತಾ ಇಲ್ಲ. ನೀವು ಇದ್ದಂತ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಅವ್ರ ಮೇಲೆ ಹಾಕ್ತೀರಿ. ನಾವೇನ್ ಇದ್ದಿದ್ದು ಜಿಲ್ಲಾಧಿಕಾರಿ ಅವ್ರಿಗೆ ಹೇಳ್ಬಿಟ್ಟಿದೀವಿ ಅಂತ ಹೇಳ್ತೀರಿ. ಜಿಲ್ಲಾಧಿಕಾರಿ ಅವ್ರಿಗೆ ಹೇಳ್ಬೇಕಾದ್ರು ನೀವು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಮಂತ್ರಿ ಯಾಕಾಗಿದ್ದೀರಿ? ಬೆಳಗಾವಿ ಜಿಲ್ಲೆ ದೊಡ್ಡ ಉಸ್ತುವಾರಿ ಮಂತ್ರಿ ಆಗಿ ರೈತರಿಗೆ ಅನ್ಯಾಯ ಆದ್ರೂ ಕೂಡ ನೀವು ಧ್ವನಿ ಎತ್ತಾ ಇಲ್ಲ ಅಂದ್ರೆ ಏನು ಕಾರಣ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮುಂದಿನ ತೀರ್ಮಾನದಲ್ಲಿ ನೀವೇನಾದ್ರೂ ಓಟ್ ಬೇಡಕ್ ಬಂದ್ರ ನಿಮ್ಮನ್ನ ಜನ ಲೋಟ್ ಕೊಡುವಂತ ಕೆಲಸ ಮಾಡ್ತಾರೆ. ಯಾವ್ದು ಕಾರಣಕ್ಕೆ ನಿಮ್ಮನ್ನ ಓಟ್ ಕೊಡೋದಿಲ್ಲ. ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನ ಲೋಟ ಕೊಟ್ಟು ಕಳಿಸುವಂತ ಕೆಲಸ ಮಾಡ್ಬೇಕಾಗ್ತಿದೆ. ಇಡೀ ರಾಜ್ಯದ ಕನ್ನಡಿಗರು, ಇಡೀ ರಾಜ್ಯದ ರೈತರು ನಿಮ್ಮನ್ನೆಲ್ಲ ತಕ್ಕ ಪಾಠ ಕಲಿಸ್ತಾ ಇದ್ದಾರೆ. ನೀವು ವಿಚಾರ ಮಾಡ್ಕೊಳ್ಳಿ. ಸಂಜೆ ಆರು ಒಳಗಡೆ ಸಂಜೆ ಆರು ಒಳಗಡೆ ನೀವೇನಾದ್ರೂ ಘೋಷಣೆ ಮಾಡಿ ಮೂರುವರೆ ಸಾವಿರ ರೂಪಾಯಿ ಬಿಡುಗಡೆ ಮಾಡಿದ್ರ ಅವರಿಗೆ ರೈತರಿಗೆ ಸಮಾಧಾನ ಆಗುವಂತ ಮಾಡಿಕೊಟ್ರೆ ನಾವೆಲ್ಲ ಕನ್ನಡಿಗರು ನಿಮ್ಮ ಜೊತೆಗೆ ಇರ್ತೇವೆ. ಇಲ್ಲ ಆದ್ರೂ ಕೂಡ ನಾಳೆ ಸಂಪೂರ್ಣ ಏಳನೇ ತಾರೀಕು ಸಂಪೂರ್ಣ ಬಂದ್ ಕರೆ ಬೆಳಗಾವಿ ಕೊಟ್ಟಿದ್ದೇವೆ. ಬೆಳಗಾವಿ ಬಂದ್ ಮಾಡೇ ಮಾಡ್ತೇವೆ. ಬೆಳಗಾವಿ ಬಂದ್ ಯಾರಿಗೋಸ್ಕರ? ಕನ್ನಡಿಗೋಸ್ಕರ. ಬೆಳಗಾವಿ ಬಂದ್ ಯಾರಿಗೋಸ್ಕರ? ರೈತರಿಗೋಸ್ಕರ. ಬೆಳಗಾವಿ ಬಂದ್ ಯಾರಿಗೋಸ್ಕರ? ಜನರಿಗೋಸ್ಕರ. ಇದನ್ನ ಬಂದ್ ಕರೆ ಕೊಡದಂತ ನಮ್ಮ ಮನೆಗೋಸ್ಕರ ಅಲ್ಲ, ಇದು ಈ ಜನರಿಗೋಸ್ಕರ, ರೈತರಿಗೆ ಅನ್ಯಾಯ ಆಗಿರೋದು ರೈತರಿಗೋಸ್ಕರ ಇಂಥ ಬೆಳಗಾವಿ ಬಂದನ್ನು ನಾವು ಮಾಡ್ತೇವೆ. ನಿಮ್ಮ ಬೆಂಬಲ ಇಲ್ಲ ಅಂದ್ರೆ ನಿಮ್ಮ ರಾಜೀನಾಮೆ ಕೊಟ್ಟು ನೀವೆಲ್ಲಾ ರಾಜಕಾರಣಿಗಳು ಮನೆಯಲ್ಲಿ ಕುಂತ್ಕೋಬೇಕಂತ ನಾನು ಕೇಂದ್ರ ಸರ್ಕಾರಕ್ಕೂ ಧಿಕ್ಕಾರ ಕೂಡ ನಾನು ಹಾಕ್ತಾ ಇದ್ದೇನೆ. ಜೈ ಹಿಂದ್.
ಇದ್ ಮಾಡ್ಕೊಂಡು ನೀವು ಪ್ರೊಟೆಸ್ಟ್ ಮಾಡ್ರಿ, ಎದಕ್ರಿ?
ಸರ, ರೈತರ ಅನ್ನಕ್ಕೋಸ್ಕರ, ಹೊಟ್ಟಿಗೋಸ್ಕರ ಏನ್ ನಮಗ ಮನಿ ಕಟ್ಟಿಕೊಡ್ರಿ, ನಮ್ಮ ಆಸ್ತಿ ಬರ್ದ್ ಕೊಡ್ರಿ ಅಂತಂದ್ ಮಾಡ್ತಾ ಇಲ್ಲ. ಒಂದ್ ಏನೋ ಒಂದ್ ನಮ್ಮ ರೈತರಿಗೆ ಒಂದ್ ಮೂರುವರೆ ಸಾವಿರ ರೂಪಾಯಿ ಕಬ್ಬು ಕಟ್ಕೊಂಡ್ ಬೆಲೆ ಕೊಡ್ಲಿ ಅಂತ ಬರ್ತಾರೆ. ಎಂಟು ದಿವಸ ಆತ್ರಿ ಸರ್ ಇವತ್ತ ಬೀದಿಗಿಳಿದು ಹೋರಾಟ ಮಾಡ್ತಾರ್ರಿ. ಈ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ರಿ. ಎಷ್ಟೋ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದಾರ್ರಿ. ಒಟ್ಟ ಈ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಸಿದ್ದರಾಮಯ್ಯ ಬರ್ತಾ ಇಲ್ಲ, ಯಾವ ಕಾರಣಕ್ಕೂ ಫೋನ್ಯಾಗ ಮುಗಿಸ್ತಾ ಇದಾರ್ರಿ. ಇಲ್ಲಿ ಬಂದ್ ಮಾತಾಡ್ಬೇಕ್ರಲ್ಲ ಸರ್, ಒಂದ್ ಮಾತು ಮಾತಾಡ್ತಾ ಇಲ್ಲ ಸರ್. ಇದ ನಮ್ಗೆ ಬೇಡಿಕೆ ಸರ್.
ಏನಾಗ್ಬೇಕ್ರಿ?
ಯಾರೇ?
ಏನಾಗ್ಬೇಕ್ರಿ?
ಈಗ ನಮ್ಮ ರ- ರೈತರ ಬೆಲೆಗೆ ಒಂದ್ ಮೂರುವರೆ ಸಾವಿರ ರೂಪಾಯಿ ಕೊಟ್ರ ಅಟ್ಟ ಸಾಕು, ಎಲ್ಲಾರು ಹೋಗ್ಬಿಡ್ತಾರೆ. ಯಾರು ಒಬ್ರು ಮಾತಾಡಕ್ತಿಲ್ಲ. ಇವತ್ ಬರ್ತೇನೆ ನಾಳೆ ಬರ್ತಾ ಅಂತಾರೆ. ಸಿದ್ದರಾಮಯ್ಯ ಬರ್ಬೇಕಿಲ್ರಿ, ಅವರ ಈಗ ಸಿ ಎಂ ಅವ್ರ ಅದಾರಲ್ಲ, ಅವರ ಬರ್ಬೇಕು ಸರ್.